Shivakumar ಅವರು ಏನೇನು ಆಟ ಆಡಿದ್ದಾರೆ, ನಮ್ಮ ಕುಟುಂಬವನ್ನ ಮುಗಿಸ್ಲಿಕ್ಕೆ ನೀವು ಯಾವ ತರ ನಡ್ಕೊಂಡಿದ್ದೀರಿ, ಬಹಳ ದೊಡ್ಡ ಮಟ್ಟದ ಒಂದು ಪ್ರಾಯಶ್ಚಿತ್ತವನ್ನು ನೀವೆಲ್ಲ ಅನುಭವಿಸಬೇಕಾಗ್ತದೆ. ರೈತರ ಬಗ್ಗೆ ದಬ್ಬಾಳಿಕೆಯನ್ನ ಮಾಡ್ತಕ್ಕಂಥ ನಿಲ್ಲಿಸಬೇಕು. ಜನತಾ ದಳವನ್ನ ಮುಗಿಸ್ಲಿಕ್ಕೆ ನಿಮ್ ಕೈಲಿ ಸಾಧ್ಯ ಇಲ್ಲ. ಅಧಿಕಾರ ಅಂತಕ್ಕಂಥದ್ದು ಯಾರಿಗೂ ಶಾಶ್ವತ ಅಲ್ಲ. ಮುಂದಕ್ಕೆ ಬಹಳ ದೊಡ್ಡ ಮಟ್ಟದ ಒಂದು ಪ್ರಾಯಶ್ಚಿತ್ತವನ್ನು ನೀವೆಲ್ಲ ಅನುಭವಿಸಬೇಕಾಗ್ತದೆ. ರೈತರ ಬಗ್ಗೆ ದಬ್ಬಾಳಿಕೆಯನ್ನ ಮಾಡ್ತಕ್ಕಂಥ ನಿಲ್ಲಿಸಬೇಕು. ನಾನು ಕಾಣದೇ ಇರತಕ್ಕಂಥ ಅಧಿಕಾರಿಗಳಲ್ಲ ನೀವು. ನೀವು ಯಾವ ರೀತಿ ನಡ್ಕೊಂಡಿದ್ದೀರಿ ನನಗೆ ಗೊತ್ತಿದೆ. ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ಜನತೆಗೆ, ರೈತರಿಗೆ ರಕ್ಷಣೆಯನ್ನು ಕೊಡ್ತಕ್ಕಂಥದ್ರಲ್ಲಿ ಎಲ್ಲಾದ್ರೂ ಒಂದು ಸಣ್ಣ ಲೋಪಕ್ಕೆ ನೀವೇನಾದ್ರೂ ಎಡೆ ಮಾಡಿಕೊಟ್ರೆ ಖುದ್ದು ನಾನೇ ಬರ್ತೀನಿ, ನೋಡೋಣ ಅದು ಯಾವ ರೀತಿ ನೀವು ನಮ್ಮ ರೈತರಿಗೆ ದಬ್ಬಾಳಿಕೆಯಿಂದ ಅವರ ಹೆದರಿಸಿ ಇವತ್ತು ಈ ಕಾರ್ಯಕ್ರಮವನ್ನ ಮಾಡ್ತೀರಿ ಅಂತಕ್ಕಂಥದ್ದನ್ನ ನಾನು ಇವತ್ತು ಬಹಳ ಸ್ಪಷ್ಟವಾಗಿ ಅಧಿಕಾರಿಗಳಿಗೆ, ಏಕೆಂದ್ರೆ ಅಧಿಕಾರ ನಮ್ಮ ಹಿರೀಕರು ಹೇಳ್ತಾ ಇದ್ರು ರಾಮಯ್ಯನವರು, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ ಅಂತ ಅಲ್ಲ. ಅಧಿಕಾರ ಅಂತಕ್ಕಂಥದ್ದು ಯಾರಿಗೂ ಶಾಶ್ವತ ಅಲ್ಲ. ಇನ್ನು ಒಂದು ವರ್ಷ 2 ವರ್ಷ ಮುಂದೆ ಏನೇನಾಗುತ್ತೆ ಗೊತ್ತಿದೆ ನನಗೆ. ಇವತ್ತು ಜನತಾದಳ ಮುಗಿದೋಯ್ತು ಅಂತ ನೀವು ತಿಳ್ಕೊಂಡಿರ್ಬೋದು. ಜನತಾದಳವನ್ನ ಮುಗಿಸ್ಲಿಕ್ಕೆ ನಿಮ್ ಕೈಯಲ್ಲಿ ಸಾಧ್ಯ ಇಲ್ಲ. ನನ್ನ ರೈತರು, ಅದ್ರ ಜೊತೆಗೆ ದೇವರು, ಇದನ್ನ ನಂಬಿರ್ತಕ್ಕಂಥವ್ರು ನಾವು. ಅದರಿಂದ ಇವತ್ತು ನಮ್ಮ ರೈತರಿಗೆ ನೀವು ತೊಂದರೆಯನ್ನ ಕೊಟ್ರೆ ಅಂತಿಮವಾಗಿ ಮುಂದಿನ ದಿನಗಳು ನನ್ನ ಒಂದು ನಡವಳಿಕೆಗಳು, ನಾನು ಹಿಂದೆ ಏನು ಮೃದು ಸ್ವಭಾವದಲ್ಲಿದ್ದೆ, ಆದ್ರೆ ನನ್ನ ರೈತರಿಗೋಸ್ಕರ ಕೆಲವು ಬದಲಾವಣೆಗಳನ್ನ ಈ ರಾಜ್ಯದಲ್ಲಿ ತರ್ತಕ್ಕಂಥ ದಿನಕ್ಕೆ ಇವತ್ತು ಜನ ನಮ್ಮನ್ನ ಕೈ ಹಿಡಿತಾರೆ ಅಂತಕ್ಕಂಥದ್ದು ಗೊತ್ತಿದೆ. ಇವತ್ತು ಹುಷಾರಿ ಎಚ್ಚರಿಕೆ ಕೊಡ್ತಾ ಇದ್ದೇನೆ ನಮ್ಮ ಅಧಿಕಾರಿಗಳಿಗೆ, ಮುಂದಕ್ಕೆ ಈ ಒಂದು ವಿಷಯವನ್ನು ನಿಲ್ಲಿಸಿ. ನೀವು ಏನೇನು ಮಾಡ್ತಾ ಇದ್ದೀರಿ, ಯಾವ ಈ ರೀತಿ ಕಾನೂನು ಬಾಹಿರವಾಗಿ ಏನೇನು ನಡೆಸಿದ್ದೀರಿ ಎಲ್ಲ ಗೊತ್ತಿದೆ. ಜೈಲಿಗೆ ಹೋಗ್ತಕ್ಕಂಥ ದಿನಗಳು ದೂರ ಇಲ್ಲ. ಬಹಳ ಆಟ ಆಡಿದ್ದೀರಿ ಗೊತ್ತಿದೆ. ಶಿವಕುಮಾರ್ ಅವರು ಏನೇನು ಆಟ ಆಡಿದ್ದಾರೆ ಎಲ್ಲಾ ವಿಷಯಗಳು ಇದೆ. ನಮ್ಮ ಕುಟುಂಬವನ್ನ ಮುಗಿಸ್ಲಿಕ್ಕೆ ನೀವು ಯಾವ ತರ ನಡ್ಕೊಂಡಿದ್ದೀರಿ ಅದೆಲ್ಲ ಗೊತ್ತಿರ್ತಕ್ಕಂಥ ವಿಚಾರವೇ. ಮುಂದೆ ದೊಡ್ಡ ಮಟ್ಟದಲ್ಲಿ ಭಗವಂತನ ನಂಬಿದ್ದೇವೆ. ಆ ಭಗವಂತ ನಿಮ್ಗೆ ಏನ್ ಶಿಕ್ಷೆ ಕೊಡಬೇಕು ಅದೇನೋ ಗೊತ್ತಿಲ್ಲ. ನಿಖಿಲ್ ಕುಮಾರಸ್ವಾಮಿ ಅವರು ರಾಕ್ಷಸರು ಅನ್ನೋ ಪದ ಏನ್ ಬಳಸಿದ್ದಾನೆ, ಅದರಲ್ಲಿ ಯಾವ